ಇಲ್ಲಿ ಒಂದು ಮಿರಾಕಲ್ ಏನಂದ್ರೆ, ಕೆಲವು ವರ್ಷಗಳ ಹಿಂದೆ ಆಯ್ತಾ, ನಮ್ಮ ಸಾಸ್ತಾನದಲ್ಲಿ ನಂದ ಅಂತ ಒಂದು ಥಿಯೇಟರ್ ಇದೆ, ಅಲ್ಲೊಂದು ಸಿನಿಮಾ ರಿಲೀಸ್ ಆಗುತ್ತೆ. ಆ ಸಿನಿಮಾ ಬೆಳಿಗ್ಗೆ ಅಲ್ಲಿ ಶೋ ನೋಡ್ತೀನಿ, ಮತ್ತೆ ಆಮೇಲೆ ಕೋಟೇಶ್ವರಕ್ಕೆ ಬರ್ತೀನಿ, ಕೋಟೇಶ್ವರದಲ್ಲಿ ಮತ್ತೆ ಪುನಃ ಮಧ್ಯಾಹ್ನ ಶೋ ನೋಡ್ತೀನಿ. ಈ ತರ ಕಂಟಿನ್ಯೂಸ್ ಹತ್ತು ದಿನ ತಗೊಂಡಿದ್ದೀನಿ ಸಿನಿಮಾ ಜನುಮದ ಜೋಡಿ. ಆ ಸಿನಿಮಾ ನೋಡ್ದವಾಗೆಲ್ಲ ಮಿರಾಕಲ್ ಏನ್ ಗೊತ್ತಾ, ಅವತ್ತು ಅನ್ಕೊಂಡಿರ್ಲಿಲ್ಲ ಇಲ್ಲಿ ಬರ್ತೀನಂತ, ಅವ್ರಿಗೆ ಮ್ಯೂಸಿಕ್ ಕೊಡ್ತೀನಂತ. ಇನ್ನೊಂದು ಮಿರಾಕಲ್ ಹೇಳ, ಆ ದಿನ ಆ ಸಿನಿಮಾ ನನ್ಗೆ ಗೊತ್ತಿದ್ದಂಗೆ ಟೂ ಹಂಡ್ರೆಡ್ ಡೇಸ್ ಓಡಿತ್ತು. ಅದೇ ಡೇಟಿಗೆ ರಿಲೀಸ್ ಆಗ್ತಾ ಇರೋದು, ನವೆಂಬರ್ ಹದಿನೈದು ಸಾವಿರದ ಒಂಬೈನೂರ ತೊಂಬತ್ತಾರು, ಜನ್ಮದ ಜೋಡಿ. ಅದೇ ಮಿರಾಕಲ್ಲು ನಾಡ್ದು ನಡೆಯುತ್ತೆ.
ಆ ಹಿಸ್ಟ್ರಿ ಮತ್ತೆ ರಿಪೀಟ್ ಆಗತ್ತೆ ಇವಾಗ.
Miracle miracle.
Sir, ಹದಿನೈದಕ್ಕೆ ಆ ಮಿರಾಕಲ್ಲು ಪರದೆ ಮೇಲೆ ಬರೋದಕ್ಕೆ ರೆಡಿ ಆಗಿದೆ. ಈಗ ಮ್ಯೂಸಿಕ್ ಡೈರೆಕ್ಟರ್ ರವಿ ಬಸ್ರೂರ್ ಆಗಿ ಅಲ್ಲದೆ ಶಿವಣ್ಣನವರ ಅಭಿಮಾನಿಯಾಗಿ ಈ ಚಿತ್ರಕ್ಕಾಗಿ ನೀವೆಷ್ಟು ಕಾಯ್ತಾ ಇದ್ದೀರಾ?
ಇಲ್ಲ, ಪ್ರತಿ ಸೀನಲ್ಲೂ ಎಸ್ಪೆಷಲಿ ಈ ಸಿನಿಮಾ ಒಂದು ಕಲ್ಟ್ ಸಿನಿಮಾ ಇದು, ಟಿಪಿಕಲ್ ಸಿನಿಮಾ ಥರ ಈ ಸಿನಿಮಾ ಇಲ್ಲ. ನಿಮ್ ನೋಡೋ ದೃಷ್ಟಿಕೋನದಿಂದ ಹಿಡಿದು ಸೌಂಡಿಂದ ಹಿಡಿದು ಎಲ್ಲದೂ ಬದಲಾವಣೆ, ತುಂಬ ವೆರೈಟಿ ಇದೆ. ಎಸ್ಪೆಷಲಿ thanks to director, ಯಾಕಂದರೆ ಅವರು ಕೆಲಸ ತೆಗೆಸೋ ರೀತಿ ಇದೆ, ಅದು ಆ ಟೈಮಿಗೆ ಒಂದು ಸ್ವಲ್ಪ ಅನ್ಸುತ್ತೆ, ಬಟ್ ಅದು ಬಂದ ಸ್ಕ್ರೀನ್ ಮೇಲೆ ಬಂದಾದ್ಮೇಲೆ ಒಂದು ಬೇರೆ ಥರದ ವೈಬು, ಅದು ಅವ್ರದ್ದು ಏನು ಅವ್ರೊಳಗಡೆ ಇರೋ ಇರುವಂಥ ಸ್ಟ್ರೆಂತು, ತುಂಬ ಪೇಷನ್ಸ್ ಇದೆ ಮನುಷ್ಯಂಗೆ. ಆ ಪೇಷನ್ಸಿಗೆ ಈ ಔಟ್ಪುಟ್ ಸಿಗೋದಕ್ಕೆ ಆ ಪೇಷನ್ಸೇ ಕಾರಣ. ಅಂದರೆ ಆ ಕೆಲಸ ಆಗೋ ತನಕನೂ ಅವರು ಬಿಡಲ್ಲ, ಅದಂತೂ ಗ್ಯಾರಂಟಿ. ಶಿವಣ್ಣ thanks, ಗೀತಕ್ಕ ತುಂಬ thanks. ಅಂದರೆ ಎಸ್ಪೆಷಲಿ ಈ ಸಿನಿಮಾ ನನ್ನ ಎಲ್ಲ ಇಲ್ಲಿ ತನಕ ಮಾಡೋ ಸಿನಿಮಾ ಕ್ಯಾಟಗರಿಯಲ್ಲಿ ಒಂದು ಬೇರೆ ಥರದ ಸಿನಿಮಾ ಅಂತ ನನಗೆ ಕೆಲಸ ಮಾಡ್ತಾನೆ ನಮ್ಗೆ ಅನಿಸ್ತಾ ಇತ್ತು. ಅದು ನಿನ್ನೆ ರಾತ್ರಿ ಮುಗಿಸಿ ಔಟ್ ಕೊಟ್ಟು ಬರೋ ತನಕನೂ ಆ ಒಂದು ವೈಬ್ ಇದೆಯಲ್ಲ, ಎಸ್ಪೆಷಲಿ ಇಂಟ್ರೋಲ್ ಬ್ಲಾಕ್ ಹರಿದೋಗುತ್ತೆ ಸ್ಕ್ರೀನ್, ಆ ಮಟ್ಟಕ್ಕೆ ಇಂಟ್ರೋಲ್ ಬ್ಲಾಕ್ ಇದೆ. ಕ್ಲೈಮ್ಯಾಕ್ಸ್ ಅಲ್ಲಿ ಒಂದು ಡಿಫ್ರೆಂಟ್ ಐಡಿಯಾನ ಲಾಸ್ಟ್ ನಿನ್ನೆ ನೈಟಲ್ಲಿ ತಲೆ ಓಡಿಸಿದ್ರು ಡೈರೆಕ್ಟ್ರು, ಇದನ್ನ ಹಿಂಗ್ ಮಾಡೋಣ ಅಂತ. ಅದು ಅಷ್ಟೇ ಹಬ್ಬ ಅವರ ಅಭಿಮಾನಿಗಳಿಗೆ, ಅದ್ರಲ್ಲಿ ನಾನು ಒಬ್ಬ, ತುಂಬಾ ಖುಷಿ ಆಗುತ್ತೆ ಈ ತರ ಒಂದು ವೈಬ್.
ಪ್ರೀ ರಿಲೀಸ್ ಇವೆಂಟ್ ಅಲ್ಲಿ ಎಲ್ಲರ ಬಗ್ಗೆ ಮಾತಾಡ್ಬಿಟ್ಟಿದ್ದೀನಿ. ಒಂದು ಐದು ನಿಮಿಷ ಅಣ್ಣ, ಪ್ಲೀಸ್, ಐದು ನಿಮಿಷ. ಸೊ ಎಲ್ಲರ ಬಗ್ಗೆ ಆಲ್ರೆಡಿ ಹೇಳ್ಬಿಟ್ಟಿದ್ದೀನಿ. ಇವಾಗ ಇವತ್ತು ಪ್ರೀ ರಿಲೀಸ್ ಇವೆಂಟ್ ಬಿಟ್ಟು ತುಂಬಾ ಜನ ಇಲ್ಲಿ ಬಂದಿದ್ದಾರೆ. ಫಸ್ಟ್ ಆಫ್ ಆಲ್ ಶಕ್ತಿಧಾಮ ಮಕ್ಕಳಿಗೆ ಶಕ್ತಿಧಾಮ ಮಕ್ಕಳಿಗೆ ಒಳ್ಳೇದಾಗಬೇಕು. ವೆಬ್ಸೈಟ್ ಲಾಂಚ್ ಮಾಡಿದ್ರು. ಅಂಡ್ ಅಭಿಮಾನಿಗಳು ಇವತ್ತು ಜಾ- ಜಾಸ್ತಿ ಸೇರಿದ್ದಾರೆ. ಶಿವಣ್ಣ ಅಭಿಮಾನಿಗಳಿಗೆ thank you very much. ಮೀಡಿಯಾದವ್ರಿಗೆ and Srikanth ಸರ್ಗೆ, ಸುಧೀರ್ ಸರ್ಗೆ, ನಮ್ಮ ಡಿಸ್ಟ್ರಿಬ್ಯೂಟರ್ಗೆ ಒಳ್ಳೇದಾಗಬೇಕು. ಜಗದೀಶ್ ಫಿಲಿಮ್ಸ್ ಅವ್ರು ಡಿಸ್ಟ್ರಿಬ್ಯೂಟ್ ಮಾಡ್ತಾ ಇದ್ದಾರೆ. ನಮ್ಮ ಎಲ್ಲ ಕ್ಯಾಸ್ಟ್ ಅಂಡ್ ಕ್ರೂ, ಟೆಕ್ನಿಷಿಯನ್ಸು ಎಲ್ಲರ ಬಗ್ಗೆ ಮಾತಾಡಿದ್ದೀನಿ. ಆ, ಜಗದೀಶ್ ಅವರೇ, I think ನಿಮ್ಗೆ, I hope ನಿಮ್ಗೆ ಒಳ್ಳೇದಾಗುತ್ತೆ. Thank you for distributing the Bhairathi Ranagal. And ಇಲ್ಲಿ ಲೆಫ್ಟು, ರೈಟು, ಬ್ಯಾಕು, ಫ್ರಂಟು ಎಲ್ಲ ಶಿವಣ್ಣ ಇದ್ದಾರೆ. ಆ ಕಣ್ಣಲ್ಲಿ ಒಂದು ಪವರ್ ಇದೆ, ಅದು ಇಡೀ ಕರ್ನಾಟಕಕ್ಕಲ್ಲ ಇಂಡಿಯಾಗೆ ಬೆಳಕು ಕೊಡ್ಬೋದು, ಅಷ್ಟು ಪವರ್ ಇದೆ. ಸೊ ನಾವು ಬರೀ ಒಂದು ಪೇಪರಲ್ಲಿ ಬರ್ಕೊಂತೀವಿ, ಅದನ್ನ ಸೂಪರ್ ಆಗಿ ಮಾಡೋದು ಶಿವಣ್ಣ. ಇಷ್ಟು ಲೆವೆಲ್ ಬಂದಿದೆ ಅಂದ್ರೆ ಅದು ಓನ್ಲಿ ಶಿವಣ್ಣ ಇದ್ದ. ನನಗೆ ಆವಾಗಿಂದ ಕುತ್ಕೊಂಡು ನೋಡ್ತಾ ಇದ್ದೆ, ಅಲ್ಲೊಂದು ಡ್ರೆಸ್ ಇದೆ ಕ್ಯಾಶುವಲ್ ಡ್ರೆಸ್, ಅದ್ರಲ್ಲೂ ಸೂಪರ್ ಆಗಿದ್ದಾರೆ. ರಾಯಲ್ ಡ್ರೆಸ್ ಅದ್ರಲ್ಲೂ ಸೂಪರ್ ಆಗಿದ್ದಾರೆ. ಇಲ್ಲಿ ಕೂತಿದ್ದಾರೆ, ಇಲ್ಲಿ ಎವರ್ ಗ್ರೀನ್ ಆಗಿದ್ದಾರೆ. ಸೊ ಅಲ್ಲೊಂದು ಡ್ರೆಸ್ ಅಲ್ಲಿ ಇದ್ದಾರೆ, ಅಲ್ಲಿ ಸೂಪರ್ ಆಗಿದ್ದಾರೆ. <laughs> ಶಿವಣ್ಣ thank you. ಇಲ್ಲಿ ಓಪನಿಂಗ್ ಅಲ್ಲಿ ಒಂದು ಒಂದು ಸೀನಲ್ಲಿ ಒಂದು ಡೈಲಾಗ್ ಬರುತ್ತೆ. ಓಪನಿಂಗ್ ಸೀನಲ್ಲಿ ಒಬ್ಬ ಜೈಲ್ ಜೈಲ್ ಮುಂದೆ ಜೈಲ್ ಜೈ
ಅಣ್ಣ ಅಣ್ಣ ಹೇಳಿ ಅಣ್ಣ. ಏಯ್.
ಓಕೆ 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 ಇಲ್ಲಿ ಓಪನಿಂಗ್ ಓಪನಿಂಗ್ ಸೀನಲ್ಲಿ ಓಪನಿಂಗ್ ಸೀನಲ್ಲಿ ಜೈಲ್ ಮುಂದೆ ಒಬ್ಬ ನಿಂತಿರ್ತಾನೆ. ಶಿವಣ್ಣ ಶಿವಣ್ಣ ಮಫ್ತಿಯಲ್ಲಿ ಮಫ್ತಿಯಲ್ಲಿ ಅರೆಸ್ಟ್ ಆಗಿರ್ತಾರೆ, ಜೈಲಲ್ಲಿ ಇರ್ತಾರೆ ಶಿವಣ್ಣ. ಓಪನಿಂಗ್ ಸೀನಲ್ಲಿ ಜನ ಎಲ್ಲ ಫುಲ್ ಶಿವಣ್ಣ ನೋಡಕ್ ಬಂದಿರ್ತಾರೆ. ಅದ್ರಲ್ಲಿ ಒಬ್ಬನ ಒಬ್ಬ ಎದೆ ಮೇಲೆ ಟ್ಯಾಟೋ ಹಾಕೊಂಡಿರ್ತಾನೆ, ಭೈರತಿ ರಣಗಲ್ ಅಂತ. ಪೊಲೀಸ್ ಬಂದು ಗನ್ ಇಡ್ತಾನೆ. ಸೊ ಪಕ್ಕದಲ್ಲಿ ಬಂದು ಇಲ್ಲ ಅವ್ನ್ ಏನ್ ಮಾಡ್ಬೇಡ ಅಂತಾನೆ. ಸರ್ ಎದೆ ಮೇಲೆ ಟ್ಯಾಟೋ ನೋಡಿ ಭಯ ಪಡ್ಬೇಕಾ ಅಂತಾನೆ. ಅವ್ನ್ ಹೇಳ್ತಾನೆ ಎದೆ ಮೇಲೆ ಮಾತ್ರ ಅಲ್ಲ, ಎದೆ ಒಳಗಡೆ ಇದಾರೆ ಅಂತ. ಆ ತರ ತುಂಬಾ ಆ ತರ ತುಂಬಾ ಜನ ಇಲ್ಲಿದ್ದೀರಾ, ಎದೆ ಒಳಗಡೆ ಇಟ್ಕೊಂಡಿರೋರು. ಎಲ್ರೂ ಬಂದು ನವೆಂಬರ್ ಫಿಫ್ಟೀನ್ತ್ಗೆ ಸಿನಿಮಾ ನೋಡ್ಬೇಕು, ನಮ್ಮನ್ನ ಹರಿಸ್ಬೇಕು. Thank you my whole team, my actors, my producer ಗೀತಕ್ಕ ಈ ಆಪರ್ಚುನಿಟಿ ಕೊಟ್ಟಿದ್ದಕ್ಕೆ, ಶಿವಣ್ಣ ಅಂಡ್ ಯಾರಾದ್ರೂ ಹೆಸರು ಬರ್ತಿದ್ರೆ I am so sorry. ನಾನು ಸ್ವಲ್ಪ ರಿಸಲ್ಟ್ ವೇಟ್ ಮಾಡ್ತಾ ಇದ್ದೀನಿ, ಎಫರ್ಟ್ ಹಾಕಿದೀವಿ, ರಿಸಲ್ಟ್ ನೀವು ಕೊಡಬೇಕು. Thank you, thank you very much.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ zee kannada news ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, Malnad Infotech private limited number ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.